ವಿದ್ಯಾರ್ಥಿ ಜೀವನದಲ್ಲಿ ಪ್ರತಿಯೊಬ್ಬರೂ ಉತ್ತಮ ಸ್ವಭಾವ ಹೊಂದಿರುವುದರ ಜತೆಗೆ ದುಶ್ಚಟಗಳಿಂದ ದೂರವಿರಬೇಕು, ವಿಶೇಷವಾಗಿ ಡ್ರಗ್ಸ್ ವ್ಯಸನದಿಂದ ಮುಕ್ತರಾಗಿರಬೇಕು ಎಂದು ಪೂಜ್ಯ ಶ್ರೀ ಬಸವಾನಂದ ಮಹಾಸ್ವಾಮಿಗಳು ತಿಳಿಸಿದರು. ವಿಶ್ವಶಾಂತಿ ದಿನದ ಅಂಗವಾಗಿ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಧಾರವಾಡ ಶಾಖೆಯ ವತಿಯಿಂದ ಧಾರವಾಡದಲ್ಲಿ ಕರ್ನಾಟಕ ಕಾಲೇಜು ಸರ್ಕಲ್ನಿಂದ ಜುಬಿಲಿ ಸರ್ಕಲ್ ಮಾರ್ಗವಾಗಿ ರೈಲ್ವೆ ಸ್ಟೇಷನ್ ರಸ್ತೆಯಲ್ಲಿರುವ ರೆಡ್ ಕ್ರಾಸ್ ಸಂಸ್ಥೆಯ ಕಚೇರಿಯವರೆಗೂ ಹಮ್ಮಿಕೊಂಡಿದ್ದ ವಾಕ್ಥಾನ್ ಉದ್ಘಾಟಿಸಿ ಅವರು ಮಾತನಾಡಿದರು. ವಾಕ್ಥಾನ್ನಲ್ಲಿ ಧಾರವಾಡ ಶಹರದ ಎಲ್ಲ ಪದವಿ ಮಹಾವಿದ್ಯಾಲಯದ 1000ಕ್ಕೂ ಅಧಿಕ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಅಲ್ಲದೆ ಆಯಾ ಕಾಲೇಜು ಯೂತ್ ರೆಡ್ ಕ್ರಾಸ್ ಸಂಚಾಲಕ ಪ್ರಾಧ್ಯಾಪಕರು ಸಹ ಭಾಗವಹಿಸಿದ್ದರು. ಇನ್ನು ಸಭೆಯ ಅಧ್ಯಕ್ಷತೆಯನ್ನು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಧಾರವಾಡದ ಸಭಾಪತಿಗಳಾದ ಮಹಂತೇಶ ವೀರಾಪುರ ವಹಿಸಿದ್ದರು. ಡಾಕ್ಟರ್ ಉಮೇಶ ಹಳ್ಳಿಕೇರಿ ಸ್ವಾಗತಿಸಿದರೆ ಕೋಶಾಧ್ಯಕ್ಷರಾದ ಡಾಕ್ಟರ್ ಸಿ.ಗು ಹಿರೇಮಠ್ ವಂದನಾರ್ಪಣೆ ಮಾಡಿದರು.
ವಿಶ್ವಶಾಂತಿಗಾಗಿ ಹಸಿರೇ ಉಸಿರು, ಹಸಿರೇ ಉಸಿರು. ತಂದೆ ತಾಯಿ ಗುರುಗಳು ಹಿರಿಯರನ್ನು ನಾವೆಲ್ಲರೂ ಗೌರವಿಸೋಣ. ತಂದೆ ತಾಯಿ ಗುರುಗಳು ನಾವೆಲ್ಲರೂ ಗುರುಗಳನ್ನ ಗೌರವಿಸೋಣ.
ಈ ಸಂದರ್ಭದಲ್ಲಿ doctor Sangamesh Chalavadi, doctor S G. Hiremath, doctor Kavita Kore, Marthandappa Katti, BR Sarathi, doctor Pawad Shettar, doctor Jyothi Udupi ಮತ್ತು ಅನೇಕ ಹಿರಿಯ ನಾಗರಿಕರು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. 9 live news, Dharwad.